ಲೋಕಸಭಾ ಚುನಾವಣೆ ಫಲಿತಾಂಶಕ್ಕೆ ದಿನಗಣನೆ ಶುರುವಾಗಿದೆ. ರಾಜಕೀಯ ವಿಶ್ಲೇಷಕರು ಈಗಾಗಲೇ ತಮ್ಮದೇ ಆದಂಥ ರಿಪೋರ್ಟ್ಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ರಿಪೋರ್ಟ್. ರಾಷ್ಟ್ರೀಯ ಸಂಸ್ಥೆಗಳು NDA ಮೈತ್ರಿಕೂಟಕ್ಕೆ ಅಧಿಕಾರ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಪ್ರಮುಖ ರಾಜಕೀಯ ವಿಶ್ಲೇಷಕರು, ಚುನಾವಣಾ ತಜ್ಞರು ಮಾತ್ರ ಖಂಡಿತವಾಗಿಯೂ NDA ಮೈತ್ರಿಕೂಟಕ್ಕೆ ಬಹುಮತ ಸಿಗಲ್ಲ, ಇಂಡಿಯಾ ಮೈತ್ರಿಕೂಟಕ್ಕೆ ಬಹುಮತ ಸಿಗಬಹುದು, ಇಲ್ಲ ಅಂದರೆ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. NDA ಅಥವಾ ಇಂಡಿಯಾ ಮೈತ್ರಿಕೂಟ ಇಬ್ಬರಿಗೂ ಬಹುಮತ ಸಿಗಲ್ಲ, ಅದರ್ಸ್ ಬೆಂಬಲದೊಂದಿಗೆ ಇವರಿಬ್ಬರು ಸರ್ಕಾರ ರಚನೆ ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತೇಳಿ ಹಲವು ರಾಜಕೀಯ ವಿಶ್ಲೇಷಕರು ರಿಪೋರ್ಟನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗ ಪ್ರಮುಖ ರಾಜಕೀಯ ವಿಶ್ಲೇಷಕ ಸಾಯಿಪಾಲ್ ಪಂಡಿತ್ ಅವರು ಕಳೆದ ವಾರ ಒಂದು ನಂಬರ್ಸನ್ನು ಬಿಡುಗಡೆ ಮಾಡಿದರು. ದೇಶದಲ್ಲಿ NDA ಮೈತ್ರಿಕೂಟಕ್ಕೆ ಅಧಿಕಾರ ಸಿಗೋದು ಕಷ್ಟ, ಇಂಡಿಯಾ ಮೈತ್ರಿಕೂಟ ಬಹುಮತದ ಸಮೀಪಕ್ಕೆ ಬರುತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದ್ದರು. ಈಗ ಯಾವ್ಯಾವ ರಾಜ್ಯಗಳಲ್ಲಿ ಇಂಡಿಯಾ ಮೈತ್ರಿಕೂಟ, NDA ಮೈತ್ರಿಕೂಟ ಎಷ್ಟೆಷ್ಟು ಕ್ಷೇತ್ರಗಳನ್ನು ಗೆಲ್ಲಬಹುದು ಅನ್ನೋದ್ರ ಬಗ್ಗೆ ನಂಬರ್ಸನ್ನು ಬಿಡುಗಡೆ ಮಾಡಿದ್ದಾರೆ. ಪ್ರಮುಖವಾಗಿ ಕರ್ನಾಟಕದಲ್ಲಿ ಈ ಬಾರಿ ಯಾರಿಗೆ ಹೆಚ್ಚು ಕ್ಷೇತ್ರ ಸಿಗಬಹುದು, BJP ಕಳೆದ ಬಾರಿಯಂತೆ ಈ ಬಾರಿ 25 ಕ್ಷೇತ್ರ ಸಿಗತ್ತೆ ಅನ್ನೋ ಆಸೆಯಲ್ಲಿ BJP ನಾಯಕರಿದ್ದರೆ, ಇತ್ತ ಸಾಯಿಪಾಲ್ ಪಂಡಿತ್ ಅವರು ಹೇಳ್ತಾ ಇದ್ದಾರೆ ಕರ್ನಾಟಕದಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಭರ್ಜರಿ ದಿಗ್ವಿಜಯವನ್ನು ಸಾಧಿಸುತ್ತೆ. 1991ನೇ ಇಸ್ವಿನಲ್ಲಿ ತೆಗೆದಂತಹ ನಂಬರ್ಸನ್ನು ಬ್ರೇಕ್ ಮಾಡುತ್ತೆ ಈ ಬಾರಿ ಕಾಂಗ್ರೆಸ್ ಪಕ್ಷ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ 22 ಕ್ಷೇತ್ರ ಗೆಲ್ಲೋದು ಶತಸಿದ್ಧ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಇದು ee kshana ವಾಹಿನಿ ನಡೆಸಿರುವಂತಹ ಸಮೀಕ್ಷೆ ಅಲ್ಲ, ಪ್ರಮುಖ ರಾಜಕೀಯ ವಿಶ್ಲೇಷಕರು ನಡೆಸಿರುವಂತಹ survey ರಿಪೋರ್ಟ್ನ ನಾವು ನಿಮ್ಗೆ ಕೊಡ್ತಾ ಇದ್ದೀವಿ ಅಷ್ಟೇ. ಅಥವಾ ನಾವೇ ಹುಟ್ಟಿಸ್ಕೊಂಡು ಹೇಳ್ತಾರಂಥ survey ಅಲ್ಲ. ಯಾರ್ಯಾರು ಏನೇನು ಸರ್ವೆಗಳ ರಿಪೋರ್ಟ್ಗಳು ಕೊಡ್ತಾ ಇದ್ದಾರೋ ಅದನ್ನು ತಿಳಿಸೋದಷ್ಟೇ ನಾವು ಜವಾಬ್ದಾರಿ, ಅದನ್ನು ನಾವು ಮಾಡ್ತಾ ಇದ್ದೀವಿ. ಸಾಯಿಪಾಲ್ ಪಂಡಿತ್ ಅವರು ಏನು ಹೇಳ್ತಾ ಇದ್ದಾರೋ, ಏನು ರಿಪೋರ್ಟ್ ಕೊಟ್ಟಿದ್ದಾರೋ ಅದ್ರ ಬಗ್ಗೆ ನಾವು ವರದಿ ಮಾಡ್ತಾ ಇದ್ದೀವಿ ಅಷ್ಟೇ. ಸಾಯಿಪಾಲ್ ಪಂಡಿತ್ ಹೇಳಿರುವಂತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ 22 ಕ್ಷೇತ್ರ ಗೆಲ್ಲತ್ತೆ ಅಂತ ಹೇಳಿದ್ದಾರೆ. ಇದು ನಿಜಕ್ಕೂ ಕಾಂಗ್ರೆಸ್ ನಾಯಕರಿಗೆ ಸಂತಸವನ್ನು ಉಂಟು ಮಾಡಿದರೆ BJP JDS ಮೈತ್ರಿಕೂಟಕ್ಕೆ ಬಿಗ್ ಶಾಕ್ ಅಂತಲೇ ಹೇಳಬಹುದು. ಸಾಯಿಪಾಲ್ ಪಂಡಿತ್ ಅವರ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ 22 ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸುತ್ತೆ, BJP ಪಕ್ಷ ಕೇವಲ 6 ಕ್ಷೇತ್ರದಲ್ಲಿ ಮಾತ್ರ ಗೆಲುವನ್ನು ಸಾಧಿಸುತ್ತೆ ಅನ್ನೋ ಒಂದು ರಿಪೋರ್ಟ್ ಕೊಡ್ತಾ ಇದ್ದಾರೆ. ಇನ್ನು ಪ್ರಮುಖವಾಗಿ JDS ಒಂದು ಕ್ಷೇತ್ರದಲ್ಲಿ ಗೆಲ್ಲಲ್ಲ ಅಂತೇಳಿ ಸಾಯಿಪಾಲ್ ಪಂಡಿತ್ ಅವರು ಸುಳಿವನ್ನು ಕೊಡ್ತಾ ಇದ್ದಾರೆ. ಇದು ಈಗ ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಚರ್ಚೆ ಆಗ್ತಾ ಇರೋದು. ಮತ್ತು ಸಾಯಿಪಾಲ್ ಪಂಡಿತ್ ಅವರು ಹೇಳಿರುವ ಭವಿಷ್ಯ ಖಂಡಿತವಾಗ್ಲೂ ಸತ್ಯವಾಗುತ್ತಾ? ಮಂಡ್ಯದಲ್ಲಿ ಕುಮಾರಸ್ವಾಮಿಯವರೇ ಸೋತು ಹೋಗ್ತಾರಾ ಹಾಗಾದರೆ ಅನ್ನೋ ಪ್ರಶ್ನೆ ಉದ್ಭವವಾಗಲಿಕ್ಕೆ ಕಾರಣವಾಗಿದೆ. ಸಾಯಿಪಾಲ್ ಪಂಡಿತ್ ಅವರು ಯಾವ್ಯಾವ ಕ್ಷೇತ್ರ ಯಾರ್ಯಾರಿಗೆ ಸಿಗಬಹುದು, BJP 6 ಅಂತ ಹೇಳಿದಾರಲ್ಲ, ಅದು ಯಾವುದು 6 ಕ್ಷೇತ್ರ BJPಗೆ ಸಿಗುವಂಥದ್ದು ಮತ್ತು ಕಾಂಗ್ರೆಸ್ 22 ಕ್ಷೇತ್ರದಲ್ಲಿ ಗೆಲ್ಲತ್ತಲ್ಲ, ಯಾವುದದು 22 ಕ್ಷೇತ್ರದಲ್ಲಿ ಗೆಲ್ಲುವಂಥದ್ದು ಅನ್ನೋದ್ರ ಬಗ್ಗೆಯೂ ಸುಳಿವನ್ನು ಕೊಟ್ಟಿದ್ದಾರೆ. ಸಾಯಿಪಾಲ್ ಪಂಡಿತ್ ಅವರ ಸಮೀಕ್ಷೆ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ 22 ಕ್ಷೇತ್ರ ಗೆಲ್ಲತ್ತೆ. ಆ 22 ಕ್ಷೇತ್ರ ಯಾವುದು ಅನ್ನೋದನ್ನು ನೋಡೋದಾದರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ಇಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಖಚಿತವಾಗಿ ಗೆಲ್ತಾರೆ ಅನ್ನೋ ಒಂದು ಸುಳಿವನ್ನು ಸಾಯಿಪಾಲ್ ಪಂಡಿತ್ ಅವರು ಕೊಡ್ತಾ ಇದ್ದಾರೆ. ಇನ್ನು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲೂ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಅವರು ಗೆಲ್ತಾರೆ, ಖಚಿತವಾಗಿ ಗೆಲ್ತಾರೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ಇನ್ನು ಬಾಗಲಕೋಟೆ ಆ ಕ್ಷೇತ್ರದಲ್ಲೂ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಬಿಜಾಪುರ ಲೋಕಸಭಾ ಕ್ಷೇತ್ರವೂ ಕೂಡ ಕಾಂಗ್ರೆಸ್ ಪಕ್ಷದ ಪಾಲಾಗತ್ತೆ. ಗುಲ್ಬರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ಖಂಡಿತವಾಗಿ ಗೆಲುವನ್ನು ಸಾಧಿಸ್ತಾರೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಕುಮಾರ್ ನಾಯಕ್ ಅವರು ಗೆದ್ದೇ ಗೆಲ್ತಾರೆ. ಮಾಜಿ IAS ಅಧಿಕಾರಿ ಕುಮಾರ್ ನಾಯಕ್ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು, ಮೊದಲನೇ ಯತ್ನದಲ್ಲೇ ಅವರು ಗೆಲುವನ್ನು ಸಾಧಿಸ್ತಾರೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ಇನ್ನು ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲೂ ಬಾರಿ ಶ್ರೀರಾಮುಲು ಸೋಲ್ತಾರೆ, ಅಲ್ಲಿ ತುಕಾರಾಮ್ ಗೆಲುವನ್ನು ಸಾಧಿಸ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಸೋಲ್ತಾರೆ, ಅಲ್ಲಿ ಆನಂದ್ ಗಡ್ಡದೇವರ ಮಠ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಸುಳಿವನ್ನು ಸಾಯಿಪಾಲ್ ಪಂಡಿತ್ ಅವರು ಕೊಡ್ತಾ ಇರೋದು. ಇನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆಲ್ಲುವ ಸಾಧ್ಯತೆ ಇದೆ. ಅಲ್ಲಿ ಏನೇ ಫೈಟ್ ಮಾಡಿದ್ರು ವಿನಯ್ ಕುಮಾರ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರು, BJಪಿಯಿಂದ ಗಾಯತ್ರಿ ಸಿದ್ದೇಶ್ವರ್, ಇವರಿಬ್ಬರನ್ನು ಸೋಲಿಸಿ ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆಲ್ತಾರೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ಇನ್ನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ, ಇದು ತುಂಬ ಅಚ್ಚರಿಯಾಗಿ ಅನ್ನಿಸ್ತಾ ಇರೋದು. ಅಲ್ಲಿ ಖಚಿತವಾಗಿ ರಾಘವೇಂದ್ರ ಗೆದ್ದೇ ಗೆಲ್ತಾರೆ ಅನ್ನೋ ಅತಿಯಾದ ಆತ್ಮವಿಶ್ವಾಸದಲ್ಲೇ ಎಲ್ಲರೂ ಇದ್ದಾರೆ. ಆದರೆ ಅಲ್ಲಿ ಕಾಂಗ್ರೆಸ್ನ ಗೀತಾ ಶಿವರಾಜ್ಕುಮಾರ್ ಗೆಲ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅಲ್ಲೇನಾದರೂ ಒಂದು ವೇಳೆ ರಾಘವೇಂದ್ರ ಸೋತ್ರೆ ಆ ಸೋಲಿಗೆ ಈಶ್ವರಪ್ಪನವರು ಏನಾದ್ರು ಕಾರಣರಾಗ್ತಾರಾ ಅನ್ನೋದು ರಿಸಲ್ಟ್ ಬಂದ ಮೇಲೆ ಗೊತ್ತಾಗುತ್ತೆ. ಹಾಸನ ಲೋಕಸಭಾ ಕ್ಷೇತ್ರ, ಇಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅವರ ಪೆನ್ ಡ್ರೈವ್ ಕೇಸ್ ಬಹಳನೇ ಸದ್ದು ಮಾಡ್ತಾ ಇದೆ. ಕರೆಕ್ಟಾಗಿ ಎಲೆಕ್ಷನ್ ಇದೆ ಅನ್ನೋ ದಿನಾನೇ ಆ ಪೆನ್ ಡ್ರೈವ್ ಹೊರಗಡೆ ಬಂತು. ಪವರ್ ಟಿವಿನಲ್ಲಿ ಅದ್ರ ಬಗ್ಗೆ ಸುದ್ದಿ ಕೂಡ ಆಯಿತು. ಎಲೆಕ್ಷನ್ ವೋಟಿಂಗ್ ದಿನಾನೇ ಆ ಕ್ಷೇತ್ರದಲ್ಲಿ ಪ್ರಜ್ವಲ್ ರೇವಣ್ಣ ಸೋಲ್ತಾರೆ, ಶ್ರೇಯಸ್ ಪಟೇಲ್ ಗೆಲ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಅಭ್ಯರ್ಥಿನೇ ಗೆಲುವನ್ನು ಸಾಧಿಸ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಮಂಡ್ಯ, ಇಲ್ಲೂ ಕೂಡ ಇದು ಅಚ್ಚರಿ ಅಂತ ಹೇಳಬೇಕಾಗತ್ತೆ. ಕುಮಾರಸ್ವಾಮಿ ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಅತಿಯಾದ ಆತ್ಮವಿಶ್ವಾಸದಲ್ಲೇ ಇದ್ದಾರೆ. ಆದರೆ ಅಲ್ಲಿ ಕಾಂಗ್ರೆಸ್ನ ಸ್ಟಾರ್ ಚಂದ್ರು ಗೆಲ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಮೈಸೂರು ಲೋಕಸಭಾ ಕ್ಷೇತ್ರ ಕೂಡ ಗಮನ ಸೆಳೀತಾ ಇದೆ. ಇಲ್ಲಿ ಯದುವೀರ್ ಒಡೆಯರ್ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಸಾಯಿಪಾಲ್ ಪಂಡಿತ್ ಅವರು ಇಲ್ಲ, ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಗೆಲ್ಲುವ ಸಾಧ್ಯತೆ ಇದೆ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಇನ್ನು ಚಾಮರಾಜನಗರ, ಅಲ್ಲಿ ಮೊದಲಿನಿಂದನೂ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಅತಿಯಾದ ವಿಶ್ವಾಸ ಇತ್ತು, ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತಲೇ ಸಾಯಿಪಾಲ್ ಪಂಡಿತ್ ಅವರು ಹೇಳ್ತಾ ಇದ್ದಾರೆ. ಇನ್ನು ಅಚ್ಚರಿ ಅಂದರೆ ಬೆಂಗಳೂರಿನ 4 ಕ್ಷೇತ್ರಗಳು ಕೂಡ ಕಾಂಗ್ರೆಸ್ ಪಾಲಾಗತ್ತೆ ಅಂತ ಸಾಯಿಪಾಲ್ ಪಂಡಿತ್ ಅವರು ಹೇಳ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಗೆದ್ದೇ ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ ಸೋಲ್ತಾರೆ, ಅಲ್ಲಿ ರಾಜೀವ್ ಗೌಡ ಗೆಲ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಬೆಂಗಳೂರು ಸೆಂಟ್ರಲ್, ಅಲ್ಲೂ ಕೂಡ ಕಾಂಗ್ರೆಸ್ನ ಮನ್ಸೂರ್ ಅಲಿ ಖಾನ್ ಗೆಲ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅಚ್ಚರಿ ಅಂದರೆ ಬೆಂಗಳೂರು ದಕ್ಷಿಣನೂ ಕೂಡ ಕಾಂಗ್ರೆಸ್ ಪಾಲಾಗುತ್ತೆ ಅಂತ ಸಾಯಿಪಾಲ್ ಪಂಡಿತ್ ಅವರು ಹೇಳ್ತಾ ಇದ್ದಾರೆ. ತುಂಬಾನೇ ಗಮನ ಸೆಳೀತಿರುವಂಥದ್ದು. ಬೆಂಗಳೂರಿನ 4 ಕ್ಷೇತ್ರಗಳು ಕಾಂಗ್ರೆಸ್ ಪಾಲಾಗತ್ತಾ, ಇದು ನಡೆಯತ್ತಾ ನೋಡೇ ಬಿಡೋಣ ಅಂತೇಳಿ ಜನಗಳು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲೂ ಕಾಂಗ್ರೆಸ್ನ ರಕ್ಷಾರಾಮಯ್ಯ ಗೆಲ್ತಾರೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾರೆ ಅನ್ನೋ ಒಂದು ಸುಳಿವನ್ನು ಸಾಯಿಪಾಲ್ ಪಂಡಿತ್ ಅವರು ಕೊಡ್ತಾ ಇದ್ದಾರೆ. ಇನ್ನು BJP ಗೆಲ್ಲುವಂಥ ಕ್ಷೇತ್ರಗಳು ಅಂದರೆ ಬೀದರ್ನಲ್ಲಿ ಈಶ್ವರ್ ಖಂಡ್ರೆ ಅವರ ಪುತ್ರನಿಗೆ ಸೋಲಾಗುತ್ತೆ, ಅಲ್ಲಿ BJP ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾರೆ ಅನ್ನೋ ಒಂದು ವಿಚಾರವನ್ನು ಸಾಯಿಪಾಲ್ ಪಂಡಿತ್ ಅವರು ಹೇಳ್ತಾ ಇರೋದು. ಇನ್ನು ಧಾರವಾಡ ಲೋಕಸಭಾ ಕ್ಷೇತ್ರ ಕೂಡ ಪ್ರಹ್ಲಾದ್ ಜೋಶಿ ಸೋಲೋದಕ್ಕೆ ಸಾಧ್ಯವೇ ಇಲ್ಲ, ಅವರ ಗೆಲುವು ಮುಂದುವರಿಯುತ್ತೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ಇನ್ನು ಉತ್ತರ ಕನ್ನಡದಲ್ಲಿ ಕಾಗೇರಿ ಅವರು ಗೆಲ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲೂ BJP ಅಭ್ಯರ್ಥಿ ಗೆಲ್ತಾರೆ. ಅದರಂತೆ ದಕ್ಷಿಣ ಕನ್ನಡ ಕೂಡ BJP ಭದ್ರಕೋಟೆ, ಅಲ್ಲೂ ಕೂಡ ಈ ಬಾರಿ BJPಯ ಚೌಟ ಗೆಲ್ಲುವ ಸಾಧ್ಯತೆ ಇದೆ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಇನ್ನು ಅಚ್ಚರಿ ಅಂದರೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಮುದ್ದಹನುಮೇಗೌಡ ಗೆಲ್ಲದೇ ಗೆಲ್ತಾರೆ ಅನ್ನೋ ಅತಿಯಾದ ಆತ್ಮವಿಶ್ವಾಸ ಕಾಂಗ್ರೆಸ್ ನಾಯಕರಲ್ಲಿತ್ತು. ಆದರೆ ಸಾಯಿಪಾಲ್ ಪಂಡಿತ್ ಅವರು ಅಲ್ಲಿ ಮುದ್ದಹನುಮೇಗೌಡ ಗೆಲ್ಲಕ್ಕಾಗಲ್ಲ, ತುಮಕೂರಿನಲ್ಲಿ ಸೋಮಣ್ಣ ಗೆಲ್ತಾರೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ಸಾಯಿಪಾಲ್ ಪಂಡಿತ್ ಅವರು ಕೊಟ್ಟಿರುವಂತಹ ಈ ರಿಪೋರ್ಟ್ ನಿಜವಾಗುತ್ತಾ? ಸಾಯಿಪಾಲ್ ಪಂಡಿತ್ ಹೇಳಿರುವಂತೆ ಬೆಂಗಳೂರಿನ 4 ಕ್ಷೇತ್ರಗಳು ಕಾಂಗ್ರೆಸ್ ಪಾಲಾಗತ್ತಾ? ಶಿವಮೊಗ್ಗ BJPಯ ಭದ್ರಕೋಟೆ ಯಡಿಯೂರಪ್ಪನವರ ಪುತ್ರ ಸೋಲು ಕಾಣ್ತಾರಾ? ಮೈಸೂರು ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲಿ ರಾಜವಂಶಸ್ಥ ಯದುವೀರ್ ಒಡೆಯರವರು ಸೋಲ್ತಾರಾ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಸಾಯಿಪಾಲ್ ಪಂಡಿತ್ ಅವರು ಕೊಟ್ಟಿರುವ ಈ ರಿಪೋರ್ಟ್ ನಿಜವಾಗತ್ತಾ ಅಥವಾ ಉಲ್ಟಾ ಆಗತ್ತಾ ಅನ್ನೋದು ಜೂನ್ 4ನೇ ತಾರೀಕು ಗೊತ್ತಾಗತ್ತೆ.